ಆಯ್ ಮೂಲೊಂಜಿ ಬೇತನ ಉಂಡಾಗಿ ಸಟ್ಟಿಂಗ್ ಆಯ್ ಜಡ ಪಕ್ಕಡೆ ಆತಿರ್ನು. ಹಲೋ ಜೈದಿನ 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 ಹೌದಾ? ಹೌದಾ, ಜುಲ್ ಜುಲ್ ಆಗ್ಬೇಕಲ್ವಾ? ಹಾ ಮತ್ತೆ
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ಎಂಕ್ಲೇನ್ ಕೋಡದ ಬಾರಿ ಇಜ್ಜ ಏನೆಟ್ ಜಾ ಕನೆಕ್ಟ್ ಆಪ್ಜಿ.
ಅಧ್ಯಕ್ಷ
ಹಾಂ ಅವ ఆయన ಪನ್ಪಿನ್ಯ ಎಂಕಲ ಅಧ್ಯಕ್ಷ ಭಜನಾ ಮಂಡಳಿದ ಅಧ್ಯಕ್ಷ, ಜೈ ಭಾರತ್ ಮತ್ತು ಭಜನಾ ಮಂಡಳಿದ ಅಧ್ಯಕ್ಷ ಅಧ್ಯಕ್ಷ ಯಾರೇ ಬನ್ನಲ್ಲ ಬೇಜಾರು ಮುಂಜಿನ. ಹಾಂ ತುಲೆ ಗಣೇಶ ಒಂಚೂರು ಇಂಚಿ ತಿರುಗಿ, ಗಣೇಶ ಗಣೇಶ ಇಂಚಿ ತಿರುಗಿ, ಬಂಜಿ ಮಾತ್ರ ತೋಚು ಗಣೇಶನ. ಹಾಂ ಸರಿ ಸರಿ ಆ ಪಾತ್ರೆ ಅಬ್ಜಯ್ ಬೊಕ್ಕ ಕಲ್ಲಡ್ಕದ ಡಿ ಜೆ ತರುಲೇರು ತುಲೆ ಮಿತ್ತುನೊಂದು ತುಲೆ ಯು ಎಸ್ ಏರ್ದು ಬರ್ತೀನಿ ಇತ್ತೆ. ಓ ಅವು ಬೈ ಜಾಯಿನ್ ಅನ್ಸಬ್ಸ್ಕ್ರೈಬ್ ಆಪಿರ್ಬೊಕ್ಕ
ದಾದ ಗಣೇಶವು
ಅಡ್ಡ ಬರಚ್ಚಿ ಬಕ್ಕು. ಒಂಜಿ ಬಜಕ್ಕೆ ತುಲೆ ಒಂಜಿ ಒರ್ಂಬ ಏತು ಅನ್ನಾಗ ಮುಲ್ಲು ಭಜನೆ ಕಾಂಡೇರ್ದಿಂಚಿ ಸಂಕೀರ್ತನ ಒಂದುಂಡು. ಮೇ ಏತ್ ಗಂಟೆಗೆ ಬತ್ತೀನಿ ಪನ್ನಕ ಏಳು ಗಂಟೆಗೆ ಬತ್ತದ, ಏಳು ಗಂಟೆ ಲೆಜ್ಜಿ ಎಡ್ಮರಕ್ಕೆ ಬತ್ತದ ಇತ್ತೆ ಪೋಡಿತು ಒಂದು ಕುಲ ಒಂದೇ ತುಲೆ ತುಲೆ ಒಂದು ಅನ್ನೆ ಇಲ್ಲ ಏನ ಬರ್ಪೆ ಅವಳು ಭಜನೆ ಒಂದೊಂದು ಇಕ್ಲು ಭಜನೆ ಬೈದಿನ ಆತ ಆತ ಭಜನೆ ಬೈದಿನ ರಡ್ಡು ಜನ ಆತ ಮೂಲೂರಿಲ್ಲಿ ಭಜನೆ ಬೈದಿನ ಅಂತಲೇ ಅಂದೆ ತುಲೆ ತುಲೆ ಅಂದೆ ಅಂದ ಗೋಡೆ ಪಲ್ಪ ಆಯ್ ಮೂಲೊಂಜಿ ಬೇತನ ಉಂಡಾಗಿ ಸಟ್ಟಿಂಗ್ ಆಯ್ ಜಡ ಪಕ್ಕಡೆ ಆತಿರ್ನು ಅಂದೆ ಇಂದು ಭಜನೆ ಬೈದಿನ ಪೋ ಪೋ ನಡ ಪಂಚ್ ಮಗ ಕಲ್ಪ ನಿಕ್.
ನಿಕ್ಕದಾಗ ಎಷ್ಟ ನಿಕ್ಕ ಅಧಿಕ ಸಂಘದ ಈಗ. ಹಾಂ, ಅಲ್ಲ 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 ಅಲ್ಲ, ಪೂತೆ ಪೂಜೆ ಬಂದೆ ಕೋಟೆ ಪೊಲೀಸ್ ಆಗಲಿ ഇരുന്നೂರು ರೂಪಾಯಿದ ಪಾತಿರುತ್ತೆ ಅಲ್ಲೇ ಪಾತಿರುತ್ತೆ. ಹಲೋ, ಜೈದಿನ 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 ವಿಶೇಷ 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 ಜೈದಿನ. ಹಾಂ, ಜೈದಿನ. ಹಾಂ, ಜಿಪ್ಪು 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 ಅವ. ಓಯ್, ಜೈದಿನ ಜೈದಿನ ಜಿಪ್ಪು. ಸಾಗರ್ ಸಾಗರ್, ಅಮ್ಮ ಅಮ್ಮ ಎತ್ತೊಂದ್ಲೇರು, ಅಮ್ಮ ಅಮ್ಮ ಅಮ್ಮಲ ಎತ್ತೊಂದಿಲ್ಲೇರು, ಅಮ್ಮ ಅಮ್ಮಲ ಎತ್ತೊಂದಿಲ್ಲೇರು. ಬರೋಡಿಗೆ ಮೀದು ಬರೋಡಿಗೆ ಮೀದು. ಹಾಂ ಜಿಪ್ಪು ಜಿಪ್ಪು. ಈ ಜೈದಿನ ಆತ ನೀರು ಮೋನ ದೋಚ. ಓ ಮಾಸ್ಟ್ರ್ ಮೈಸಣ್ಣ ಮೈಸಣ್ಣ, ನೀರು ಬಿಡೋಡಿಗೆ ನೀರು. ಹಾಂ, ಬುಡಿಯಾರಾ? ಹಾವು ಕೆಲವು ಜೀವದಲ್ಲ ಕೆಲವು. ಸುಜನ ಸುಜನ, ಪೈಂಟ್ ಉಂಡಿಗೆ ಪೈಂಟ್ ಓಲ್ ಪೈಂಟ್. ಮೇಘದಾದನು ಮೇಘದಾದನು ಮೇಘದಾದ ಅವರನ್ನಿ. ಜೀತು ಪೈಂಟ್ ಪೈಂಟ್ ಬೋಲಿ ಪೈಂಟ್ ಬಿದ್ದಾಡಿ ಪೈಂಟ್ ನಾಕೆ ಪೈಂಟ್ ಉಂಟಿ ಈ ಒಂಜಿ ಆಪ್ತ ನಾಗವಲ್ಲಿ ಗೊತ್ತಿಲ್ಲ ಕಂತೋರು. ಮಿಥುನು ಜಬ್ ಜಬ್ ಜಬ್. ಇತ್ತು ಜನ ಜೆತ್ತದು ಅಂಚ ಇಟೂರಿ ನಾಗವಲ್ಲಿ ಹತ್ತಿಲ್ಲ ಕಾಲ್ತೆ ತುಕಾರ ಅಲ್ಪ ಅಡಿಗೆ ಅಡಿಗೆ ಪೋಯಿ ನಮ್ಮ ಪಚ್ಚ. ಎಂತ ಇದು ಪೋಡಿ ಬಿಡುದಾ? ಹಾಂ, ಇಡ್ಲಿದಾಯ್ತು ಈಗ ಪೋಡಿ. ಎಂಗ್ಲೊಂದು ಎಂಗ್ಲು ಮುಲ್ಪರ್ಲೆ ಸಕಲೇಶ್ಪುರ ಲೇತಾ ಇದ್ದೀನಿ ಈ ಜನ ತುಲೆ ಈ ಜನ ಅಂದಿಲ್ಲ ಸಕಲೇಶ್ಪುರ ಲೇತಾ ಇದ್ದೀನಿ. ಎಂಚಿನ ಕೊಚ್ಚು ಬಟಾಟೆ ಮೋಣಿದು ಒಳ್ಳೆದಾ?
ನೀರುಳ್ಳಿ ಮೋಣದ.
ಕ್ಯಾಟ್ರಿಂಗ್ ಬೇಕಾದ್ರೆ ಸಂಪರ್ಕಿಸಿ ಸು ಸುಧಮಾ ಕ್ಯಾಟ್ರಿಂಗ್ಸ್. ಹಾಂ,
ಸಾಂಬಾರು ಸಾಂಬಾರಿದೆ.
ಸಾಂಬಾರಿದೆ, ಟೆನ್ಷನ್ ಮಾಡಬೇಡಿ. ಇಷ್ಟು ಇಲ್ಲಿ ಪಲ್ಯ ಉಳಿದಿದೆ, ಸಾಂಬಾರಿಲ್ಲ.
ಹರಿಯಾಣನಿಗೆ ಪೋಡಿದ್ರೆ.
ಅರೆ ನಿಮ್ದು ಮುಂಚೆ ಇಲ್ಲಿ ಉಂಟು. ಹರಿಯಾಣ ಅರೇನಾ ಅರೇನಾ ಏನು ಅರೆ ನಿಜ್ಜರ ಅಂದದ?
ನೀರುಳ್ಳಿ ಬಜ್ಜಿ ಬೇಕಾದ್ರೆ ಸಂಪರ್ಕ.
ನೀರು ಬಜ್ಜಿ ಬೇಕಾದ್ರೆ ಸಂಪರ್ಕಿಸಿ. ಹರಿಯಾಣಂದು ಹರಿಯಾಣ ಮುಂಚೆ ಎರಡು ಮೂರು ಇಲ್ಲಿ ಉಂಟು ಆಯ್ತಾ ನಿಮ್ಮದು? ಖ್ಯಾತ ಕೋಡಿ ಪೋಂಕರನ್ನವರು ನಮ್ಮ ಜೊತೆ ಇದ್ದಾರೆ. ಅಣ್ಣ ನೋಡಿ ಅಣ್ಣ, hello hello hello, excuse me.
ಏನಾಗಿ ನಿಕ್ಕು ಮಾರೆ.
ಇದೆ ಇದೆ ತುಲೆ.
ಏರ್ನ ಮದ್ಮೆ ಕೋಲ ಬೊಕ್ಕ ಜಾತ್ರೆ ಅಂಕ ಆಯನ ಪೂರ.
ಹಾ. ಹಾ. ಇದೆ ಒಂಜಿ ಹಿರಿಯ ವ್ಯಕ್ತಿ ನಮ್ಮೊಟ್ಟು ಉಳ್ಳೇರು. ಎಷ್ಟಂದ ನೀರು ರೇಟ್ ಇನ್ಸ್ಟಾಗ್ರಾಮ್ ಉಳ್ಳರ್ತ? ಯಶ್ ಯಶ್ ಆಚಾರ್ಯ, ಯಶ್ ಆಚಾರ್ಯ ಉಂಡು ಇನ್ಸ್ಟಾಗ್ರಾಮ್ ಉಳ್ಳರ್ತ. They ಪೂರಾ ಫಾಲೋ ಮಲ್ಲೆ. ಹಾಂ, ಆರು ಉಳ್ಳೇರು ಇನ್ಸ್ಟಾಗ್ರಾಮ್ ಉಳ್ಳೇರು.
ನಮ್ಮ ಮೈನ್ ಅಡಿಗೆ ಭಟ್ರೆ ಮೇರೆ ಇತ್ತ.
ಎಂಕ್ ಇನ್ಸ್ಟಾಗ್ರಾಮ್ ಬರ್ಪುನ ವಿಖ್ಯಾತ.
ಹಾಕಬೇಡವ, ನಿಂಗೆ ಒಂದು ಹೇಳಿದ ಅರ್ಥ ಕೂಡ ಆಗುದಿಲ್ಲ. ಅವರೊಂದು ಮದುವೆ ಆಗಿದವ್ರು ಹೇಳುದಲ್ವಾ?
ಅದು ಇದು ಬರ್ತದೆ, ನೊರೆ ಬರ್ತದೆ.
ಇದು ಪುಗೆ ಬರಬೇಕು.
ಪುಗೆ ಇಲ್ಲಿ ನೋಡಿ, ಇಲ್ಲಿ ಪುಗೆ ಬರ್ತುಂಟಲ್ಲ ಹಾಗೆ.
ಏ ಶಾಂಪ್ ಹಾಕ್ ಮರೆ.
ಮತ್ತೆ ಏರಿಯಾ ಜೋಕೆಡ.
ಇಲ್ಲ, ಅದು ಒಂದು ಚೂರು ಇದು ಬರ್ಲಿಲ್ಲ.
ಅಲ್ಲಿ ಬೆಚ್ಚಾಗ್ಲಿ ಮಾರ, ಗ್ಯಾಸ್ ಹೊತ್ತಿ.
ಬೆಚ್ಚಾಗ್ಲಿ, ಇಲ್ಲಾದ್ರೆ ಇಲ್ಲ ಇಲ್ಲಿದ್ದವರೆಲ್ಲ ಬೆಚ್ಚಾಗ್ತಾರೊಮ್ಮೆ.
ಸಿಲಿಂಡರ್ ಉಂಟಾ?
ಅಂಡೆ ಅಲ್ಲ ಅವ್ನು.
ಗ್ಯಾಸ್ ಡೌನ್, ಗ್ಯಾಸ್ ಖಾಲಿ. ಆ, ನಿನಗೆ ಗ್ಯಾಸ್ ಉಂಟು, ವಿಷಯ ನಿನಗೆ ಗೊತ್ತಿಲ್ಲ.
ಹಾ.
ಗಟ್ಟಿ ಆತನ.
ಕೋಲ್ಡ್ ಆಗ್ತದೆ.
ಅಂದ ಅಂಚಲಪ್ಪ ಆಪಣ ಅಂಚ.
ಅದು ಬೆಚ್ಚ ನೀರು ಮಾಯ್ತಲ್ಲ ಅದಕ್ಕೆ.
ದಾತಿನಿ ಅಂದಿ ಅವಿನ್ ಚಂಚಾಪಿ.
ಅವೇನ್ ಚಂಚಾಯಿ ಬೋಡಿ ಅವಡು.
ನನೋಯ್ತು ಬೋಡಿ ಅವ್ರು ಬಟೆ ಬೋಡಿ ಅಂಡ ಅರೇನಾ.
ಮಲ್ಲ ಜೈಕೊಂಚೂರು.
ಆದ್ರೆ ನೀರು ಬಾಡು ಉಂಟು.
ಪಚ್ಚು ನಿಂಗೆ ಹೇಳಿದೊಂದು ಅರ್ಥ ಆಗುದಿಲ್ಲ. ಪಚ್ಚು ಪಚ್ಚು ಇಲ್ಲಿ ಯಾರು ಎರಡು ಇಡ್ಲಿ ಬಿಟ್ಟದ್ದು?
ಜೋಗ್ಲಾಗೆ ಮಾಡುದು.
ಹಾ?
ಇದು ಬಾಂಬೆ ಮಹಾರಾಷ್ಟ್ರದವ ಸಿದ್ದು.
ಯಾರು?
ಬೆಚ್ಚಾಗ್ಲಿಯಾ?
ಚಾಯ್ ವಾಲ ಇವತ್ತು ಎಲ್ಲಿದ್ದಾರೆ? ಚಾಯ್ ವಾಲ.
ಅಲ್ಲ, ಜುಲ್ ಜುಲ್ ಆಗ್ಬೇಕಲ್ಲ ಮೇರೆ.
ಎಂತ ಜುಲ್ ಜುಲ್ ಆಗ್ಲಿಕ್ಕೆ ಉಂಟು? ಎಲ್ಲಿಂಟ?
ಜುಲ್ ಜುಲ್ ಆಗಿದೆ.
ಅದ್- ಐ- ಐದು ನಿಮಿಷ ಇಲ್ಲ.
ಜೋಕ್ ಬೆಚ್ಚಾಗ್ತದೆ ನೋಡು. ಈ ಜೋಗ್ಲಾಗೆ ಮಾಡಬೇಡ.
ಅದು- ಹೌದಾ, ಜುಲ್ ಜುಲ್ ಆಗ್ಬೇಕಲ್ವಾ?
ಜುಲ್ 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 ಆಗ್ಬೇಕಾ?
ಹಾ, ಮತ್ತೆ
ಮತ್ತೆ
ಅವ್ರು ನೋಡಿ ಜುಲ್ ಜುಲ್ ಆದ್ರೆ ಮಾತ್ರ ಮಾತಾಡುದು ಅವರು.
ಬಚ್ಚೋ ಅದು ಹಾಳಾಗ್ತದೆ ಅದು.
ಬಚ್ಚು.
ಎಂತ ಸದ್ಯ ಅವ್ರು ಜುಲ್ ಜುಲ್ ಮಾಡಿದ್ರೆ ಮಾತ್ರ ತೆಗೆಯುದು ಅದನ್ನು.
ನಂಬರ್ ಒನ್ ಕೈ ಅದು.
ಹಾ, ನೋಡಿ.
ತುಲ ನಿಕ್ಲೆ ಏತ್ ಖುಷಿ ಆಪುಂಡು.
ಏತಂದ್ರೆ
ಪೂಜೆ
ಎತ್ತಿಂದ ಪತ್ತಾದಿಪ್ಪು. ಜೋರಿಡು ಬಚ್ಚು, ನೀನು ಜೋರಿಡು, ರಪ್ಪಾಗುತ್ತೆ.
ಏತ್ ಜಾಗಲುಂಡು ತಿರ್ಗರೆ ತುಲ ಗೋಡೆ.
ಅಕ್ಲ ಮೂರು ಜನ ಬಾರಿ ಜೋಲಿ.
ಅಲ್ಲಿ ಪೋಯ್ಜಾರ್ ಮಾಡಿ ಪುಣ್ಯ ಅಲ್ದಿರು ಮುಜ್ಜನ ದೆಪ್ಪೋರು ಜಾಕುಲು ಅಕಲ ಅದಕ್ಕೆ ಇಪ್ಪಡು ಮಾರಿ ಇರೇ ದ್ಯಾಗ ಅದಕ್ಕೆ ಪಸಂಗ
ಏ ನೀನ್ ಹಾಕ್ಲೆ ಮಚ ಹಾಕ್ಲೆ.
ಹಾಕ್ಲೆ. ಏ ಅಪ್ಪಿ
ನಿಲ್ಲು ನಿಲ್ಲು, ಇವರನ್ನು ತೆಗೆಯುವ.
ಒಂದು ಏ, ನಿಲ್ಲು, ಹಾಕ್ಬೇಡ.
ಹಾಕು
ಅದು ಒಂಚೂರು ಕ- ಕಾಯಿಲೆ ಅದು ಅವಸರ ಇಲ್ಲ.
ಅದ ಅದಗೆ ತಂಬೆ ತಂಬೆ ತೆಗೆ ಬ.
ಪಚ್ಚು ಪಚ್ಚು ಇದೇ ತಟ್ಟೆ ಇಡ್ಲಿ ಉಂಟು.
ತೊಟ್ಟೆ ಅಲ್ಲಿ ತೋಟ ಇಡ್ಲಿ ನೋಡಿ ಅಲ್ಲಿ.
ರೈಸ್ ಬರೀದನು ಮಾರೆ. ಇಡ್ಲಿ ಇಲ್ಲಿ ಉಂಟಲ್ಲ, ವೇಸ್ಟ್ ಮಾಡಬೇಡಿ ದಯವಿಟ್ಟು.
ಕಾಯ್ತು ಹರಿ, ಕಾಯ್ತು ಕಾಯ್ತು.
ಅಂದರೆ ಎಲ್ಲೇ ನಮ್ಮ ಇಲ್ಲಡ ಪ ಪಟ್ಟಗ ಕೆಲವರಿಗೆ ಕಾಡೆ ಪುಳಿಯೋರಿಗೆ ಪುಳಿಯೋಗರೆ ಆಪುನತ. ಹಾಂ ದಾನಿದಿ ನಮಸ್ಕಾರ ಎಂಚಾಂಡೆ. ಹಾಂ ಹೌದುಲೆ
ಎನ್ಮೆಡ್ಲಿ ತಿಂದೆ.
ಕ್ಲಂಗ್ ಡಗ ಡಗ ಡಗ್ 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 ಡಂಗ್ ಡಗ ಡಗ ಡಗ್ ಕಮ್ಮಿ ಆಡವು.
ಎನ್ಮೆಡ್ಲಿ ತಿಂದೆ.
ಎಸ್ ಏತ್ ಗಂಟೆ ಇಡ್ಲಿ.
ಸಿತ್ತೊಟ್ಟಿಗೆ ಹಾಲು.
ಎಸ್ ನಮ್ಮ ನೆಕ್ಸ್ಟ್ vlog ತಿಕ್ಕ ಬರಬ ಮಾತಿರಿಗಳ. ಬಾಯ್.